ಕೂಡ ಸರಿಯಾದದ್ದಲ್ಲ. ರಾಘವೇಂದ್ರ ಅಂದ್ರೆ ರಾಮಚಂದ್ರ ದೇವರು, ರಾಘವೇಂದ್ರ ಅಂದ್ರೆ ಪ್ರಾಣದೇವರು, ರಾಘವೇಂದ್ರ ಅಂದ್ರೆ ಪ್ರಹ್ಲಾದರಾಜರು, ರಾಘವೇಂದ್ರ ಅಂದ್ರೆ ವ್ಯಾಸರಾಜರು, ರಾಘವೇಂದ್ರ ಅಂದ್ರೆ ರಾಘವೇಂದ್ರ ಸ್ವಾಮಿಗಳು. ಅದರಿಂದ ರಾಘವೇಂದ್ರ ಶಬ್ದ ಎಲ್ಲರನ್ನು ಹೇಳ್ತಾ ಇರೋದ್ರಿಂದ ಓಂ ಶ್ರೀ ರಾಘವೇಂದ್ರ ಅಂತ ಹೇಳಬೇಕು. ಜಪ ಮಾಡುವಾಗ ಓಂ ಶ್ರೀ ರಾಘವೇಂದ್ರ ಓಂ ಅಂತ ಹಿಂದೆ ಮುಂದೆ ಓಂಕಾರವನ್ನು ಹೇಳಿ ಜಪ ಮಾಡಬೇಕು ಎನ್ನುವಂತ ಮಾತನ್ನೇ ತಿಳಿಸ್ತಾ ಈ ಎಲ್ಲರಿಗೂ ಕೂಡ ಸಂಕಲ್ಪ ಕಾರ್ಯಕ್ರಮ ನಡೀತದೆ. ಸಾವಧಾನ ಮನಸ್ಕರಾಗ್ರಿ, ತದೇಕ ಚಿತ್ತರಾಗ್ರಿ, ಬೇರೆ ವ್ಯವಹಾರಗಳನ್ನು ಯಾವುದು ಮಾಡ್ಲಿಕ್ಕೆ ಹೋಗ್ಬಿಡ್ರಿ. ಅವೆಲ್ಲವನ್ನು ಕೂಡ ಬಿಟ್ಟು ರಾಯರನ್ನು ಏಕಾಂತ ಮನಸ್ಸಿನಿಂದ ಧ್ಯಾನ ಮಾಡ್ತಾ ಸಂಕಲ್ಪ ಪುರಸ್ಸರವಾಗಿ ನಾವು ಸ್ತೋತ್ರ ಪ್ರಾರಂಭ ಮಾಡೋಣ. ಸಂಕಲ್ಪವನ್ನೇ ಹೇಳ್ತಾರೆ, ಅದನ್ನೆಲ್ಲವನ್ನು ಕೂಡ ಚಾಚು ತಪ್ಪದಲ್ಲೇ ಮಾಡಿ ನಿಮ್ಮ ಸಕಲ ಅಭೀಷ್ಟಗಳು ಕೂಡ ಫಲಿಸಿ ನಮ್ಮ ಎಲ್ಲವೂ ಕೂಡ ಕೆಟ್ಟ ಕರ್ಮಗಳು ಅಥವಾ ಪಾಪಗಳೆಲ್ಲವೂ ಕೂಡ ನಾಶವಾಗಿ ನಮ್ಮನ್ನು ಉದ್ಧಾರವಾಗುವಂತಹ ರೀತಿಯಲ್ಲಿ ಪ್ರಾರ್ಥನೆ ಮಾಡಿಕೊಳ್ಳಿ. ಪ್ರಾರ್ಥನೆ ಮಾಡಿಕೊಂಡು ಈ ರಾಯರ ಸ್ತೋತ್ರದ ಪಾರಾಯಣದಲ್ಲಿ ನಾವೆಲ್ಲರೂ ಕೂಡ ಕೂಡೋಣ.
ಶ್ರೀ ಗುರುಭ್ಯೋ ನಮಃ. ಹರೇ ಶ್ರೀನಿವಾಸ ಗುರೋ ರಾಘವೇಂದ್ರ. ಮೊಟ್ಟ ಮೊದಲಿಗೆ ಎಲ್ಲರೂ ಭಗವಂತನ ಸ್ಮರಣೆ ಮಾಡಿರಿ. ಶ್ರೀ ಶ್ರೀಭೂವರಾಹಾತ್ಮಕ ಪದ್ಮಾವತಿ ಸಮೇತ ಶ್ರೀ ಲಕ್ಷ್ಮೀ ವೆಂಕಟೇಶ್ವರ ದೇವರ ಸ್ಮರಣೆಯನ್ನು ಮಾಡಿ. ಓಂ ಕಲ್ಯಾಣಾದ್ಭುತ ಗಾತ್ರಾಯ ಕಾಮಿತಾರ್ಥ ಪ್ರದಾಯಿನೆ ಶ್ರೀಮದ್ ವೆಂಕಟನಾಥಾಯ ಶ್ರೀನಿವಾಸಾಯ ಮಂಗಳಂ. ಅಭ್ರಮಂ ಭಂಗರಹಿತಂ ಅಜಡಂ ವಿಮಲಂ ಸದಾ ಆನಂದತೀರ್ಥಮತುಲಂ ಭಜೇ ತಾಪತ್ರಯಾಪಹಂ. ಪೂಜ್ಯಾಯ ರಾಘವೇಂದ್ರಾಯ ಸತ್ಯಧರ್ಮರತಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನವೇ. ಆಚಮ್ಯ ಪ್ರಾಣಾನಾಯಮ್ಯ. ಎಲ್ಲರ ಕಿವಿಯಲ್ಲಿ ಗಂಗಾ ಸನ್ನಿಧಾನ ಇರ್ತದೆ ಅಂತ ಹೇಳಿ ಅದನ್ನು ಶ್ರೋತ್ರಾಚಮನ ಮಾಡಬೇಕು. ಓಂ ಬಲಗಿವಿ ಇಟ್ಕೋಬೇಕು ಎಲ್ಲರೂ, ಬಲಗಿವಿ. ಓಂ ಆಚಮ್ಯ ಪ್ರಾಣಾನಾಯಮ್ಯ. ಓಂ ಕೇಶವಾಯ ಸ್ವಾಹ, ಓಂ ನಾರಾಯಣಾಯ ಸ್ವಾಹ, ಓಂ ಮಾಧವಾಯ ಸ್ವಾಹ, ಗೋವಿಂದಾಯ ನಮಃ, ವಿಷ್ಣುವೇ ನಮಃ, ಮಧುಸೂದನಾಯ ನಮಃ, ಓಂ ತ್ರಿವಿಕ್ರಮಾಯ ನಮಃ, ಓಂ ವಾಮನಾಯ ನಮಃ, ಓಂ ಶ್ರೀಧರಾಯ ನಮಃ, ಓಂ ಋಷಿಕೇಶಾಯ ನಮಃ, ಓಂ ಪದ್ಮನಾಭಾಯ ನಮಃ, ಓಂ ದಾಮೋದರಾಯ ನಮಃ, ಓಂ ಸಂಕರ್ಷಣಾಯ ನಮಃ, ಓಂ ವಾಸುದೇವಾಯ ನಮಃ, ಓಂ ಪ್ರದ್ಯುಮ್ನಾಯ ನಮಃ, ಓಂ ಅನಿರುದ್ಧಾಯ ನಮಃ, ಓಂ ಪುರುಷೋತ್ತಮಾಯ ನಮಃ, ಓಂ ಅಧೋಕ್ಷಜಾಯ ನಮಃ, ಓಂ ನಾರಸಿಂಹಾಯ ನಮಃ, ಓಂ ಅಚ್ಯುತಾಯ ನಮಃ, ಓಂ ಜನಾರ್ದನಾಯ ನಮಃ, ಓಂ ಉಪೇಂದ್ರಾಯ ನಮಃ, ಓಂ ಹರಯೇ ನಮಃ, ಓಂ ಶ್ರೀಕೃಷ್ಣಾಯ ನಮಃ. ಕೈ ತೆಗೀರಿ ಎಲ್ಲರೂ, ಕೈ ತೆಗೀರಿ. ಓಂ ಪ್ರಣವಸ್ಯ ಪರಬ್ರಹ್ಮ ಋಷಿ ಪರಮಾತ್ಮ ದೇವತಾ ದೈವೀ ಗಾಯತ್ರಿ ಛಂದಃ ಪ್ರಾಣಾಯಾಮೇ ವಿನಿಯೋಗಃ. ಓಂ ಭೂಃ ಓಂ ಭುವಃ ಓಂ ಸುವಃ ಓಂ ಮಹಃ ಓಂ ಜನಃ.
ಓಂ ಸಂಕರ್ಷಣಾಯ ನಮಃ ಓಂ ವಾಸುದೇವಾಯ ನಮಃ ಓಂ ಪ್ರದ್ಯುಮ್ನಾಯ ನಮಃ ಓಂ ಅನಿರುದ್ಧಾಯ ನಮಃ ಓಂ ಪುರುಷೋತ್ತಮಾಯ ನಮಃ ಓಂ ಅಧೋಕ್ಷಜಾಯ ನಮಃ ಓಂ ನಾರಸಿಂಹಾಯ ನಮಃ ಓಂ ಅಚ್ಯುತಾಯ ನಮಃ ಓಂ ಜನಾರ್ದನಾಯ ನಮಃ ಓಂ ಉಪೇಂದ್ರಾಯ ನಮಃ ಓಂ ಹರಯೇ ನಮಃ ಓಂ ಶ್ರೀಕೃಷ್ಣಾಯ ನಮಃ. ಕೈ ತೆಗೀರಿ ಎಲ್ಲರೂ, ಕೈ ತೆಗೀರಿ. ಓಂ ಪ್ರಣವಸ್ಯ ಪರಬ್ರಹ್ಮ ಋಷಿಃ ಪರಮಾತ್ಮ ದೇವತಾ ದೈವೀ ಗಾಯತ್ರಿ ಛಂದಃ ಪ್ರಾಣಾಯಾಮೇ ವಿನಿಯೋಗಃ. ಓಂ ಭೂಃ ಓಂ ಭುವಃ ಓಂ ಸುವಃ ಓಂ ಮಹಃ ಓಂ ಜನಃ ಓಂ ತಪಃ ಓಂ ಸತ್ಯಂ ಓಂ ತತ್ಸವಿತುರ್ವರೇಣ್ಯಂ ಭರ್ಗೋ ದೇವಸ್ಯ ಧೀಮಹಿ ಧಿಯೋ ಯೋ ನಃ ಪ್ರಚೋದಯಾತ್. ಓಮಾಪೋ ಜ್ಯೋತಿರಸೋಮೃತಂ ಬ್ರಹ್ಮ ಭೂರ್ಭುವಃ ಸುವರೋಂ. ಓಂ ಶುಭಾಭ್ಯಾಂ ಶುಭೆ ಶೋಭನೆ ಮುಹೂರ್ತೆ ಆದ್ಯ ಬ್ರಹ್ಮಣಃ ದ್ವಿತೀಯ ಪರಾರ್ಧೆ ಶ್ರೀ ಶ್ವೇತವರಾಹ ವೈವಸ್ವತಮನ್ವಂತರೆ ಕಲಿಯುಗೆ ಪ್ರಥಮಪಾದೆ ಭರತವರ್ಷೆ ಭರತಖಂಡೆ ಜಂಬೂದ್ವೀಪೆ ದಂಡಕಾರಣ್ಯೆ ದೇಶೇ ಗೋದಾವರ್ಯಾಃ ದಕ್ಷಿಣೇ ತೀರೆ ಶಾಲಿವಾಹನಶಕೆ ಬೌದ್ಧಾವತಾರೆ ರಾಮಕ್ಷೇತ್ರೆ ಅಸ್ಮಿನ್ ವರ್ತಮಾನೇನ ಚಾಂದ್ರಮಾನೇನ ಪ್ರಭವಾದಿ ಷಷ್ಠಿ ಸಂವತ್ಸರಾಣಾಂ ಮಧ್ಯೆ ಶ್ರೀ ಕ್ರೋಧಿನಾಮ ಸಂವತ್ಸರಸ್ಯ ದಕ್ಷಿಣಾಯನೆ ಗ್ರೀಷ್ಮ ಋತೌ ಆಷಾಢಮಾಸೆ ಕೃಷ್ಣಪಕ್ಷೆ ಅದ್ಯ ಅಮಾವಾಸ್ಯಾಯಾಂ ಶುಭತಿಥೌ ಅದ್ಯ ಭಾನುವಾಸರಯುಕ್ತಾಯಾಂ ಶುಭ ನಕ್ಷತ್ರೆ ಶುಭ ಪುಷ್ಯ ನಕ್ಷತ್ರೆ ಶುಭ ಸಿದ್ಧಿಯೋಗೆ ಶುಭನಾಗಕರಣೆ ಏವಂ ಗುಣ ವಿಶೇಷಣ ವಿಶಿಷ್ಟಾಯಾಂ ಶುಭ ತಿಥೌ ಶ್ರೀ ಶ್ರೀಮದ್ ರಾಘವೇಂದ್ರ ತೀರ್ಥ ಗುರುವಂತರ್ಗತ ಭಾರತೀ ರಮಣ ಮುಖ್ಯ ಪ್ರಾಣಾಂತರ್ಗತ ಸೀತಾಪತಿ ಶ್ರೀಮನ್ಮೂಲ ರಾಮಚಂದ್ರ ಸ್ವಾಮಿನಃ ಪ್ರೇರಣೆಯ ಪ್ರೀತ್ಯರ್ಥಂ ಉತ್ತರ ಫಲ್ಗುಣಿ ನಕ್ಷತ್ರೆ ಕನ್ಯಾ ರಾಶೌ ಜಾತಾನಾಂ ಶ್ರೀಮತ್ ಸುಬುಧೇಂದ್ರ ತೀರ್ಥ ಶ್ರೀಮಚ್ಚರಣಾನಾಂ ಸಶಿಷ್ಯಾಣಾಂ ಸಪರಿವಾರಾಣಾಂ ಕ್ಷೇಮಸ್ಥೈರ್ಯ ವಿಜಯ ವೀರ್ಯ ಆಯುರಾರೋಗ್ಯ ಐಶ್ವರ್ಯಾಭಿವೃದ್ಧ್ಯರ್ಥಂ ತಥಾ ಗೌತಮ ಗೋತ್ರೋದ್ಭವಾನಾಂ ಶ್ರೀ ರಾಜಾಗಿರ್ಯಾಚಾರ್ಯಾಣಾಂ ಸಕುಟುಂಬಾನಾಂ ಸಪರಿವಾರಾಣಾಂ ತಥಾ. ಎಲ್ಲರೂ ಮೊದಲು ಗೋತ್ರ ಹೇಳ್ಕೊಳ್ಬೇಕು, ಅದಾದ ನಂತರ ನಕ್ಷತ್ರ, ಅದಾದ ನಂತರ ರಾಶಿ, ಅದಾದ ನಂತರ ನಿಮ್ಮ ಹೆಸರು ಹೇಳ್ಕೊಂಡು ಸಕುಟುಂಬಸ್ಯ ಅಂತ ಎಲ್ಲ ಹೇಳ್ಕೊಳ್ರಿ. ನಾನಾವಿಧ ಗೋತ್ರೋದ್ಭವಾನಾಂ, ನಾನಾವಿಧ ಗೋತ್ರೋದ್ಭವಾನಾಂ ಎಲ್ಲ ನಕ್ಷತ್ರ ಹೇಳ್ರಿ. ನಿಮ್ ನಕ್ಷತ್ರ ಅಸ್ಮಾಕಂ ನೀವು ಮನಸ್ಸಾಗೆಲ್ಲ ಹೇಳ್ಕೊಂಡ್ಬಿಡ್ರಿ ಮೊದಲು. ಜೋರಾಗಿ ಹೇಳ್ಕೊಡ್ರಿ, ಜೋರಾಗಿ ಹೇಳ್ಬೇಕು. ನಿಮ್ಮ ನಕ್ಷತ್ರ, ನೀವು ಗೋತ್ರ, ನಕ್ಷತ್ರ, ರಾಶಿ ಏನಿದೆ ಅದೆಲ್ಲ ಜೋರಾಗಿ ಹೇಳ್ಕೊಡ್ರಿ. ನಾನಾವಿಧ ಗೋತ್ರೋದ್ಭವಾನಾಂ ನಾನಾವಿಧ ರಾಶ್ಯುದ್ಭವಾನಾಂ ನಾನಾವಿಧ ನಕ್ಷತ್ರೋದ್ಭವಾನಾಂ ನಾನಾವಿಧ ಸ್ವವಿಹಿತ ಜನ್ಮರಾಶ್ಯುದ್ಭವಾನಾಂ ನಾನಾವಿಧ ನಾಮಧೇಯಾನಾಂ ಸರ್ವೇಷಾಂ ಮಹಾಜನಾನಾಂ ಶ್ರೀ ರಾಘವೇಂದ್ರ ಭಕ್ತಾನಾಂ ಶ್ರೀ ರಾಘವೇಂದ್ರ ಗುರುಣಾಂ ಅಂತರಂಗ ಭಕ್ತಾನಾಂ. ಅಸ್ಮಾಕಂ ಅಂತ ಹೇಳ್ಕೊಡ್ರಿ ಎಲ್ಲರೂ. ಅಸ್ಮಾಕಂ ಅಸ್ಮಾಕಂ ಸಹ ನೀವು ಹೇಳ್ರಿ. ಸಹ ಕುಟುಂಬಾನಾಂ ಸಪರಿ ವಾರಾಣಾಂ ಸರ್ವೇಷಾಂ ಸಮಸ್ತ ದುರಿತ ಉಪಕ್ಷಯ ವಾರ ಪ್ರಾಪ್ತ ಉಪದ್ರವ ನಾಶ ವಾರ ಕ್ಷೇಮ ಸ್ಥೈರ್ಯ ವಿಜಯ ವೀರ್ಯ ಆಯು ಆರೋಗ್ಯ ಐಶ್ವರ್ಯ ಅಭಿವೃದ್ಧಿ ಸಿದ್ಧಿ ವಾರ ಭಗವತಿ ಯಥಾರ್ಥ ಜ್ಞಾನ ನಿಶ್ಚಲ ಭಕ್ತಿ ಸಿದ್ಧ್ಯರ್ಥಂ ಭಗವತ್ ಇತರತ್ರ ವೈರಾಗ್ಯ ಸಿದ್ಧ್ಯರ್ಥಂ ಸಮಸ್ತ ಲೋಕ ಕಲ್ಯಾಣಾರ್ಥಂ ದೇಶೇ ಸರ್ವತ್ರ ಸಸ್ಯ ಶ್ಯಾಮಲತಾ ಸಿದ್ಧಿ ವಾರ ಧನ ಕನಕ ವಸ್ತು ಧಾನ್ಯ ಆದಿ ಅಭಿವೃದ್ಧಿ ಪೂರ್ವಕಂ ಸರ್ವತ್ರ ಶಾಂತಿ ಸಾಮರಸ್ಯತಾ ಸಿದ್ಧ್ಯರ್ಥಂ ತಥಾ ಸಕಲ ರೋಗ ನಿವೃತ್ತಿ ಪೂರ್ವಕ ಆರೋಗ್ಯ ಭಾಗ್ಯ ಪ್ರಾಪ್ತಿ ದ್ವಾರ ಶರೀರ ದಾರ್ಢ್ಯತಾ ಸಿದ್ಧ್ಯರ್ಥಂ ಮನೋ ವಾಂಛಿತ ಫಲ ಸಿದ್ಧ್ಯರ್ಥಂ ಸರ್ವ ಕಾರ್ಯ ಸಿದ್ಧ್ಯರ್ಥಂ ಪುಷ್ಯಾರ್ಕ ಸಮಾಗಮ ಶುಭ ಪರ್ವಕಾಲೇ ತಥಾ ಪದ್ಮಕ ಯೋಗ ಯುಕ್ತೆ ಅಸ್ಮಿನ್ ಶುಭದಿನೇ ಶ್ರೀ ರಾಘವೇಂದ್ರ ತೀರ್ಥ ಗುರುಸಾರ್ವ ಭೌಮಾನಾಂ ಮೂಲ ಬೃಂದಾವನ ದಿವ್ಯ ಸನ್ನಿಧೌ ಶ್ರೀಮದಪ್ಪಣಾಚಾರ್ಯ ವಿರಚಿತ ಶ್ರೀ ರಾಘವೇಂದ್ರ ತೀರ್ಥ ಗುರುಸ್ತೋತ್ರಸ್ಯ ಅಷ್ಟೋತ್ತರ ಶತವಾರ ಪಾರಾಯಣಂ ಅನ್ಯೋನ್ಯ ಸಾಹಾಯೇನ.
ವಯಂ ಆಚರಿಷ್ಯಾಮಃ. ದೇವರ ಪ್ರಾರ್ಥನಾ ಶ್ಲೋಕ ಇದೆ, ಆ ಶ್ಲೋಕ ಹೇಳ್ತೀನಿ, ಎಲ್ಲ ಹೇಳಬೇಕು. ತಪ್ತ ಕಾಂಚನ ಸಂಕಾಶಂ ಅಕ್ಷಮಾಲಾಂ ಕಮಂಡಲಂ ದೋರ್ಭ್ಯಾಂ ದಧಾನಂ ಕಾಷಾಯ ವಸನಂ ರಕ್ತ ರಾಮಮಾನಸಂ ಯೋಗೀಂದ್ರ ತೀರ್ಥ ವಂದ್ಯಾಂಗ್ರಿಂ ತುಳಸಿ ದಾಮಭೂಷಿತಂ ಜ್ಞಾನಭಕ್ತಿ ತಪ ತಪ ಪೂರ್ಣಂ ಧ್ಯಾಯೇತ್ ಸರ್ವಾರ್ಥ ಸಿದ್ಧಯೇ. ಶ್ರೀಮತೋ ರಾಘವೇಂದ್ರಸ್ಯ ನಮಾಮಿ ಪದಪಂಕಜೇ ಕಾಮಿತಾಶೇಷ ಕಲ್ಯಾಣ ಕಲನಾಕಲ್ಪಪಾದಪೌ. ಶ್ರೀ ರಾಘವೇಂದ್ರ ತೀರ್ಥ ಗುರುವಂತರ್ಗತ ಭಾರತೀಯ ರಮಣ ಮುಖ್ಯ ಪ್ರಾಣಾಂತರ್ಗತ ಸೀತಾಪತಿ ಶ್ರೀ ರಾಮಚಂದ್ರ ನರಹರಿ ಕೃಷ್ಣ ಕೃಷ್ಣ ನಾರಾಯಣಾದಿ ಸರ್ವ ದೇವತಾಭ್ಯೋ ನಮಃ.
ಮೊದಲು ಪ್ರಾರಂಭದಲ್ಲಿ ವೆಂಕಟೇಶ ಸ್ತೋತ್ರವನ್ನು ಹೇಳೋಣ. ವಾಯುಸ್ತುತಿ ಐದು ಶ್ಲೋಕಗಳನ್ನು ಹೇಳಿ ರಾಘವೇಂದ್ರ ಸ್ತೋತ್ರವನ್ನು ಪ್ರಾರಂಭಿಸೋಣ. ಮಕ್ಕಳು ನಮ್ಮ ಜೊತೆಯಲ್ಲಿ ಹೇಳ್ತಾ ಇರ್ತಾರೆ, ಅವ್ರ ಜೊತೆಯನ್ನೇ ಅನುಸರಿಸಿ ನಾವು ಕೂಡ ಹೇಳೋಣ.
ವೆಂಕಟೇಶೋ ವಾಸುದೇವ ಪ್ರದ್ಯುಮ್ನೋ ಸಂಕರ್ಷಣೋ ನಿರುದ್ಧಶ್ಚ ಶೇಷಾದ್ರಿಪತಿರೇವ ಚ ಜನಾರ್ದನಃ ಪದ್ಮನಾಭೋ ವೆಂಕಟಾಚಲವಾಸನಃ ಸೃಷ್ಟಿಕರ್ತಾ ಜಗನ್ನಾಥೋ ಮಾಧವೋ ಭಕ್ತವತ್ಸಲಃ ಗೋವಿಂದೋ ಗೋಪತಿ ಕೃಷ್ಣಃ ಕೇಶವೋ ಗರುಡಧ್ವಜಃ ವರಾಹೋ ವಾಮನಶ್ಚೈವ ನಾರಾಯಣದೋಕ್ಷಃ ಶ್ರೀಧರ ಪುಂಡರೀಕಾಕ್ಷಃ ಸರ್ವದೇವಸ್ತುತೋ ಹರಿಃ ಶ್ರೀನೃಸಿಂಹೋ ಮಹಾಸಿಂಹಃ ಸೂತ್ರಾಕಾರಃ ಪುರಾತನಃ ರಮಾನಾಥೋ ಮಹೀಭರ್ತಾ ಭೂಧರಃ ಪುರುಷೋತ್ತಮಃ ಸೌರಪುತ್ರಪ್ರಿಯಶಾಂತೋ ಬ್ರಹ್ಮಾದೀನಾಂ ವರಪ್ರದಃ ಶ್ರೀನಿಧಿಃ ಸರ್ವಭೂತಾನಾಂ ಭಯಕೃದ್ಭಯನಾಶನಃ ಶ್ರೀರಾಮೋ ರಾಮಭದ್ರಶ್ಚ ಭವನಂದೈಕಮೋದಕಃ ಭೂತಾವಾಸೋ ಗಿರಾವಾಸಃ ಶ್ರೀನಿವಾಸಃ ಶ್ರಿಯಪತಿಃ ಅಚ್ಯುತಾನಂದ ಗೋವಿಂದೋ ವಿಷ್ಣೋರ್ವೆಂಕಟನಾಯಕಃ ಸರ್ವದೇವೈಕಶರಣಂ ಸರ್ವದೇವೈಕದೈವತಂ ಸಮಸ್ತದೇವ ಕವಚಂ ಸರ್ವದೇವ ಶಿಖಾಮಣಿಃ ಇತಿ ಸಂಗೀತಿತಂ ಯಸ್ಯ ವಿಷ್ಣೋರಖಿಲದೇಶಃ ತ್ರಿಕಾಲೇ ಪಠೇ ನಿತ್ಯಂ ಪಾಪಂ ತಸ್ಯ ನ ವಿದ್ಯತೆ. ರಾಜದ್ವಾರೇ ಪಠೇ ಘೋರೆ ಸಂಗ್ರಾಮೇ ಯುಗಸಂಕಟೆ ಭೂತಸರ್ವಪಿಶಾಚಾರಿ ಭಯಂ ನಾಸ್ತಿ ಕದಾಚನಃ. ಅಪುತ್ರೋ ಲಭತೆ ಪುತ್ರಾನ್ ನಿರ್ಧನೋ ಧನವಾನ್ ಭವೇತ್.
मुच्यते रोगात् मुच्यते बन्धनात् यद्यदिष्टतमं लोके तत्र प्राप्नोति संशयः। ऐश्वर्यं राजसन्मार्गं भक्तिमुक्तिफलप्रदम् विष्णोः लोकैकसोपानं सर्वदुःखैकनाशनं सर्वैश्वर्यप्रदं नॄणां सर्वमङ्गलकारकं मायावी परमानन्दं निर्वायुकुण्ठमुत्तमम् स्वामी पुष्करिणीतीरे रमया रामो भवे। कल्याणाद्भुतगात्राय कामितार्थप्रदायिने श्रीमद्वेङ्कटनाथाय श्रीनिवासाय नमः। वेङ्कटाचलभक्तान् ब्रह्माण्डे नास्ति किञ्चनः। वेङ्कटेशसमो देवो न भूतो न भविष्यति। एकेन सत्यवाक्येन सर्वार्थान् साधयाम्यहम्। इति श्रीब्रह्माण्डपुराणे ब्रह्मानारदसंवादे श्रीवेङ्कटगिरिमाहात्म्ये श्रीवेङ्कटेशस्तोत्रं सम्पूर्णं। श्रीकृष्णार्पणमस्तु।
ಲಕ್ಷ್ಮೀಕಾಂತ ಸಮಂತತೋ ವಿಕಲಯನ್ನೈವೇಶಿತಸ್ತೆ ಸಮಂ ಪಶ್ಯಾಮ್ಯುತ್ತಮವಸ್ತುದೂರತರತೋ ವಾಸ್ತಂ ರಸೋ ಯೋಷಮಃ ಯತ್ರೋಷೋತ್ಕರದಕ್ಷನೇತ್ರಕುಟಿಲ ಪ್ರಾಂತೋತ್ಥಿತಾಗ್ನಿಸ್ಫುರದ್ ಖದ್ಯೋತೋಪಂ ವಿಸ್ಫುಲಿಂಗವಸಿತಾ ಬ್ರಹ್ಮೇಶ ಚಕ್ರೋತ್ಕರಾಃ. ಆನಂದತೀರ್ಥ ತ್ರೈಲೋಕ್ಯಾಚಾರ್ಯಪಾದೋಜ್ವಲಜಲಜಲಸತ್ಪಾಂಸೋऽಸ್ಮಾन् ಪುನಂತು ಆಚಾರ್ಯತ್ರ ಪ್ರಣೇತ್ರಿ ತ್ರಿಭುವನಮಹಿತಾ ಶಾರದಾ ಶಾರದೇಂದು ಜ್ಯೋತ್ಸ್ನಾ ಭದ್ರಸ್ಮಿತಶ್ರೀ ನವಜನಕೃಪಾ ಪ್ರೇಮಪಾರಂಭವಾರ ಮಾತರ್ಮೇ ಮಾತರಿಶ್ವನ್ ಪಿತರತುಲಗರೋಕಾತರಿಷ್ಟಾಪ್ತಬಂಧೋ ಸ್ವಾಮಿನ್ ಸರ್ವಾಂತರಾತ್ಮನ್ನಜರಜನಹಿತಜನ್ಮಮೃತ್ಯಾಮಯಾನಾಂ ಗೋವಿಂದೇ ದೇಹಿ ಭಕ್ತಿಂ ಭವತಿ ಚ ಭಗವನ್ನೋರ್ಜಿತಾಂ ನಿರ್ನಿಮಿತ್ತಾಂ. ಸುಬ್ರಹ್ಮಣ್ಯಾಖ್ಯಶೂರೇಃ ಸುತೈತಿ ಕೇಶವಾನಂದ.